ಏನು, ಸ್ವಾತಂತ್ರ್ಯ ಬಂದ ನಂತರ ಏನೇನೆಲ್ಲ ಆಗ್ತಾ ಇದೆ, ಯಾವ ರೀತಿ ಸಾವಿರಾರು ವರ್ಷಗಳಿಂದ ಬಂದಂತಹ ಆ ರಾಜರ ಆಳ್ವಿಕೆ ಕೊನೆಗೊಳ್ಳುತ್ತದೆ, ಪ್ರಜಾಪ್ರಭುತ್ವ ಯಾವ ರೀತಿ ಬರುತ್ತದೆ, ಪ್ರಜಾಪ್ರಭುತ್ವದಿಂದ ಆಗತಕ್ಕಂತಹ ವಿಶೇಷತೆಗಳು ಏನೇನು ಇರುತ್ತವೆ ಎಂಬತಕ್ಕಂತಹದ್ದನ್ನ ತಾತಯ್ಯನವರು ಮುಂದಿನ ಪದ್ಯಗಳಲ್ಲಿ ಚಿತ್ರಿಸುತ್ತಾರೆ. ಚೋರುಲ ಪಟ್ಟಂಬಾಯನು, ಚೋರುಲ ಪಟ್ಟಂಬಾಯನು రాజవ్వడు లేకపోయా రాజ్యము చెడెనురా. చోరుల పట్టంబాయను రాజవ్వడు లేకపోయ రాజ్యము చెడెనురా. దొంగల దోపై ఉన్నది నిండా పరతత్వ ప్రచండ నారాయణ కవి. ఆ ఆ చోరుల పట్టంబాయను రాజవ్వడు లేకపోయా రాజ్యము చెడెనురా. దొంగల దోపై ఉన్నది నిండా పరతత్వ ప్రచండ నారాయణ కవి. ಸ್ವಾತಂತ್ರ್ಯ ನಂತರ ರಾಜರ ಪ್ರಭುತ್ವ ನಶಿಸಿ ಹೋಗುತ್ತದೆ. ಪ್ರಪಂಚದಲ್ಲೆಲ್ಲ ಕೂಡ ರಾಜರ ಆಳ್ವಿಕೆ ಇರುವುದು ಕಡಿಮೆಯಾಗುತ್ತದೆ, ಇಲ್ಲದೇ ಹೋಗುತ್ತದೆ. ಪ್ರಪಂಚದಾದ್ಯಂತ ಪ್ರಜಾಪ್ರಭುತ್ವ ಜಾರಿಗೆ ಬರುತ್ತದೆ. ಯಾವಾಗ ಈ ಪ್ರಜಾಪ್ರಭುತ್ವ ಜಾರಿಗೆ ಬರುತ್ತದೋ ಆಗ ಚೋರರು ಅಧಿಕಾರಕ್ಕೆ ಬರುತ್ತಾರೆ, ಕಳ್ಳರು ಅಧಿಕಾರಕ್ಕೆ ಬರುತ್ತಾರೆ. ಚೋರುಲ ಪಟ್ಟಂಬಾಯನು ರಾಜವ್ವಡು ಲೇಖಪೋಯ ಅಂದರೆ ಕಳ್ಳರು ಅಧಿಕಾರದ ಮುಖ್ಯ ಸ್ಥಾನವನ್ನು ಅಲಂಕರಿಸುತ್ತಾರೆ. ಕಳ್ಳರು ಅಧಿಕಾರದ ಮುಖ್ಯ ಸ್ಥಾನವನ್ನು ಅಲಂಕರಿಸುತ್ತಾರೆ. ರಾಜವ್ವಡು ಲೇಖಪೋಯ ಅಂದರೆ ರಾಜರ ಪ್ರಭುತ್ವ ಕೊನೆಗೊಳ್ಳುತ್ತದೆ. ದೊಂಗಲ ದೋಪೈಯುನ್ನದಿ, ಯಾವಾಗ ಪ್ರಜಾಪ್ರಭುತ್ವದಲ್ಲಿ ಕಳ್ಳರು ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತಾರೋ, ರಾಜಕೀಯ ರಂಗದಲ್ಲಿ ಅತ್ಯುನ್ನತ ಸ್ಥಾನಗಳನ್ನು ಅಲಂಕರಿಸುತ್ತಾರೋ ಆಗ ದೋಪಿಡಿಯಾಗ್ತದೆ.
ದೊಂಗಲ ದೋಪೈಯುನ್ನದಿ ಅಂತ ಹೇಳ್ತಾರೆ. ತಮಗಿಷ್ಟ ಬಂದಷ್ಟು ಹಣವನ್ನ ಲೂಟಿ ಮಾಡತಕ್ಕಂಥದ್ದರಲ್ಲಿ ಅನೇಕ ಜನ ಮುಖ್ಯಸ್ಥರು ನಿರತರಾಗ್ತಾರೆ. ಹಲ್ಲುಗಳ ಮಧ್ಯೆ ನಾಲಿಗೆ ಇರುವುದು ಸಹಜವೇ. ಹಲ್ಲುಗಳೆಂಬ ರಾಕ್ಷಸರ ಮಧ್ಯೆ ಒಬ್ಬರೋ ಇಬ್ಬರೋ ಉತ್ತಮರು ಕೂಡ ಈ ಪ್ರಜಾಪ್ರಭುತ್ವದಲ್ಲಿ ಉತ್ತಮ ಸ್ಥಾನಗಳನ್ನು ಅಲಂಕರಿಸುತ್ತಾರೆ. ಅವರಿಂದಲೇ ಸುಭಿಕ್ಷವಾದಂತಹ ರಾಜ್ಯ ಆಗುತ್ತದೆ. ಆದರೆ ಮಿಕ್ಕವರೆಲ್ಲರೂ ಕೂಡ ಕಳ್ಳರಿರುತ್ತಾರೆ. ಅವರು ಖಜಾನೆಯನ್ನ ಲೂಟಿ ಮಾಡ್ತಾರೆ, ತಮಗೆ ಸಾಕಷ್ಟು ಹಣವನ್ನ ಅವರು ದೋಪಿಡಿ ಮಾಡ್ತಾರೆ. ರಾಜ್ಯವೆಲ್ಲವೂ ಕೂಡ ಕೆಟ್ಟು ಹೋಗುತ್ತದೆ ಮುನ್ಮುಂದೆ ಎಂಬುದಾಗಿ ಈ ಪ್ರಜಾಪ್ರಭುತ್ವದಲ್ಲಿ ನಡೆಯತಕ್ಕಂತಹ ಸನ್ನಿವೇಶಗಳನ್ನ ತಾತಯ್ಯನವರು ಚಿತ್ರಿಸಿದ್ದಾರೆ.